ಆಮೇಲೆ ಯಾವ ಪೋಷಕರಿರಬಹುದು ಅಥವಾ ಸಂಬಂಧಿಕರಿರ್ಬೋದು ಅಥವಾ ಆ ಮದುವೆಗೆ ಮದುವೆಗೆ ಅಂತ ಹೋಗಿ ಹೋಗಿರುವವರು ಎಲ್ಲರನ್ನೂ ಎಲ್ಲರೂ ಕೂಡ ಶಿಕ್ಷೆಗೆ ಒಳಪಡುವ ಸಾಧ್ಯತೆ ಅತಿ ಹೆಚ್ಚು ಬಾಲ್ಯ ವಿವಾಹದಲ್ಲಿದೆ. ಕಾರಣ ಅವರಿಗೆ ಮಗು ಸಣ್ಣದಂತ ಗೊತ್ತಿದ್ರು ಕೂಡ ಅವರು ಮದುವೆಗೆ ಹೋಗಿ ಮದುವೆ ಅಟೆಂಡ್ ಮಾಡಿ ಬಂತು ಅಂದ್ರೆ ಪುರೋಹಿತನಿಂದ ಹಿಡಿದು ಪ್ರತಿಯೊಬ್ಬರ ಮೇಲೆಯೂ ಕೂಡ ಆ ಪೊಲೀಸರು ಕಾನೂನು ಕ್ರಮ ಕೈಗೊಳ್ಳಬಹುದು, ಕೈಗೊಂಡ್ ಕೈಗೊಳ್ಳುತ್ತಾರೆ ಕೂಡ. ಹಾಗಾಗಿ ಅವರಿಗೆ ಶಿಕ್ಷೆ ಅನ್ನೋದು ಕಟ್ಟಿಟ್ಟ ಬುತ್ತಿಯಾಗಿರೋದ್ರಿಂದ ದ ಒಂದು ವರ್ಷದಿಂದ ಎರಡು ವರ್ಷವರೆಗೂ ಮುಂದುವರೆದ ಶಿಕ್ಷೆ ಇದೆ. ಹಾಗೆ ಒಂದು ಲಕ್ಷ ಈ ರೀತಿ ಬಾಲ್ಯ ವಿವಾಹಕ್ಕೆ ಒಳಗಾಗುವ ಒಂದು ಮದುವೆಯನ್ನ ನಿಲ್ಲಿಸಿ ಅದನ್ನ ಪೊಲೀಸರ ಗಮನಕ್ಕೆ ತರಬೇಕು ಅನ್ನೋದು ನಾನು ಮುಖ್ಯವಾಗಿ ಎಲ್ಲರಲ್ಲೂ ಕೂಡ ಕೇಳ್ಕೊಳ್ತೀನಿ. ಇದಾದ್ಮೇಲೆ ನೆಕ್ಸ್ಟ್ ನಾವು ಕೇಳ್ಬೋದು, ಎರಡು ಸಾವಿರದ ಹದ್ ಹದಿಮೂರರ ಹದಿನಾರರ ಒಂದು ಕಾನೂನು ಏನ್ ಹೇಳುತ್ತೆ ಬಾಲ್ಯ ವಿವಾಹ ನಿಷೇಧ ತಿದ್ದುಪಡಿ ಕಾಯ್ದೆ ಅಂತಂದ್ರೆ, ಆ ತಿದ್ದುಪಡಿ ಕಾಯ್ದೆಯಲ್ಲಿ ಮಹಿಳೆಯರಿಗೂ ಕಾರಾಗೃಹವಾಸ, ಹಾಗೆ ಸಪೋ ಯಾರ್ಯಾರು ಈ ಮದುವೆ ಒಂದು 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 ಬಾಲ್ಯ ವಿವಾಹವನ್ನು ಮಾಡೋದಕ್ಕೆ ಯಾರ್ಯಾರು ಒಳಗೊಳ್ಳುತ್ತಾರೆ ಅವರೆಲ್ರಿಗೂ ಕೂಡ ಶಿಕ್ಷೆ ಎನ್ನುವುದನ್ನ ಫಸ್ಟ್ ಮೊದಲು ಮೊದಲು ಮೊದಲಾದಂತಹ ಎರಡು ಸಾವಿರದ ಆರರ ಕಾಯ್ದೆ ಇರಲಿಲ್ಲ, ತಿದ್ದುಪಡಿ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಇದರಲ್ಲಿ ಶಿಕ್ಷೆ ಅನ್ನೋದನ್ನ ಒಂದು ಪ್ರಕಟಣೆಯನ್ನ ಮಾಡಿದ್ದಾರೆ. ಇದಾದ್ಮೇಲಿಂದ ನಾವು ಮುಂದಕ್ಕೆ ನೋಡಬಹುದು, ಯಾರ್ಯಾರು ಇದಕ್ಕೆ ಈ ಒಂದು ಜಾಮೀನು ರಹಿತ ಆಗಿ ಇದಾಗಿರೋದ್ರಿಂದ ಪ್ರಕರಣ ಆಗಿರುತ್ತೆ. ಯಾವುದೇ ಒಬ್ಬ ವ್ಯಕ್ತಿ ಈ ರೀತಿ ಬಾಲ್ಯ ವಿವಾಹವಾಗುತ್ತಿದೆ ಅನ್ನೋ ಒಂದು ವಿಷಯವನ್ನು ತಿಳಿಸಿದ್ರೆ ಆ ವ್ಯಕ್ತಿಯನ್ನ ಗೌಪ್ಯವಾಗಿ ಇಳ್ತೀವಿ, ಆ ವ್ಯಕ್ತಿಯ ಬಗ್ಗೆ ಯಾರಿಗೂ ಸುಳಿವನ್ನ ಕೊಡೋದಿಲ್ಲ. ನಮ್ಮಲ್ಲಿ ಏನಾಗತ್ತೆ ಅಂದ್ರೆ ಹಳ್ಳಿಗಳಲ್ಲಿ ಯಾವ ವ್ಯಕ್ತಿ ಈ ರೀತಿ ಬಾಲ್ಯ ವಿವಾಹ ಆಗಿದೆ ಅಂತ ಹೇಳಿದ್ರೆ ಇಡೀ ಆ ಒಂದು ಹಳ್ಳಿಯ ಒಂದು ಸ ಕಾರ್ಯಕರ್ತರು ಅಲ್ಲಿರುವಂತಹ ವ್ಯಕ್ತಿಗಳೇನ್ ಮಾಡ್ತಾರೆ, ಆ ವ್ಯಕ್ತಿ ಯಾವ ವ್ಯಕ್ತಿ ಈ ರೀತಿ ಮದುವೆ ಆಗ್ತಿದೆ ಅಂತ ತಿಳಿಸ್ತಾರೆ ಅಂತ ವ್ಯಕ್ತಿಯ ಮೇಲೆ ಹೆದರಿಸುವಂತಹದ್ದು, ಭಯಪಡಿಸುವಂತಹದ್ದು ಮಾಡ್ತಾರೆ. ಆದ್ರೆ ಈಗ ಕಾನೂನಿನಲ್ಲಿ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಅಂತವರ ಗೌಪ್ಯತೆಯನ್ನ ಬಚ್ಚಿಡ್ತೀವಿ ನಾವು. ಯಾರು ನಮ್ಗೆ ವಿಷಯನ ತಿಳಿಸಿದ್ದಾರೆ ಅಂತ ನಾವು ಹೇಳೋದಿಲ್ಲ, ಆದ್ರೆ ಬಂದು ಅಲ್ಲಿ ಈ ಬಾಲ್ಯ ವಿವಾಹವನ್ನ ತಡೆಗಟ್ತೀವಿ. ಎಷ್ಟೋ ಸಮಯದಲ್ಲಿ ಆ ಹೆಣ್ಣು ಮಗುನೇ ಬಾಲ್ಯ ವಿವಾಹವನ್ನ ತನಗೆ ಬಾಲ್ಯ ವಿವಾಹ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಆಕೆ ತಿಳಿಸಿದ್ರೆ ಖಂಡಿತವಾಗ್ಲಿ ಈ ಮದುವೆಯನ್ನ ನಾವು ತಡೆಗಟ್ತೀವಿ. ಯಾರನ್ನ ಸಂಪರ್ಕಿಸ್ಬೇಕು? ಈಗ ಒಂದು ಕಡೆ ಬಾಲ್ಯ ವಿವಾಹ ಆಗ್ತಾ ಇದೆ, ಅದನ್ನ ನಾವು ತಡೆಗಟ್ಟಬೇಕು. ತಡೆಗಟ್ಟಬೇಕು ಅಂದ್ರೆ ನಾವು ಯಾರನ್ನಾರು ಒಬ್ಬರನ್ನ ಕಾಂಟ್ಯಾಕ್ಟ್ ಮಾಡ್ಲೇಬೇಕು. ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು? ಸೊ ಮೊದಲನೇದಾಗಿ ನಾವು ಈ ಚೈಲ್ಡ್ ಹೆಲ್ಪ್ ಲೈನ್ ಅಂತ ನಾವು ಹೇಳ್ತೀವಿ. ಏನು ಮಕ್ಕಳ ಸಹಾಯವಾಣಿ ಒನ್ ಜೀರೋ ಸಿಕ್ಸ್ ಏಟ್ ಅಂತ. ಆ one zero six eight one sorry one zero nine eight ಅಂತ. ಆ ಒನ್ ಜೀರೋ ನೈನ್ ಏಟ್ಗೆ ನೀವು ಒಂದು ಕಾಲನ್ನು ಮಾಡಿ ಈ ರೀತಿ ಇಂಥ ಊರಿನಲ್ಲಿ ಇಂಥ ಜಾಗದಲ್ಲಿ ಇಂಥ ಮಗುವಿಗೆ ಬಾಲ್ಯ ವಿವಾಹವನ್ನು ಮಾಡ್ತಿದ್ದಾರೆ ಅಂತ ಹೇಳಿ ಆ ಮಗುವೇ ಹೇಳ್ಬೋದು, ಖುದ್ದಾಗಿ ಆ ಊರಿನವರು ಹೇಳ್ಬೋದು, ಯಾರೇ ಹೇಳ್ಬೋದು. ಹೇಳಿದಂತಹವರ ಹೆಸರನ್ನ ನಾವು ಗೌಪ್ಯವಾಗಿಟ್ಟು ಆ ಒಂದು ಏನು ಆ ಮಗು ಇದೆ, ಆ ಮಗುವಿನ ರಕ್ಷಣೆಯನ್ನ ಮಾಡುವುದು ಮಾಡ್ತೇವೆ. ಸೊ ಇದಾದ್ಮೇಲೆ ಇನ್ಯಾರಿದ್ದಾರೆ, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಅನ್ನ ಕೊಡ್ಬೋದು. ಅದೇ ರೀತಿ ಬಾಲ್ಯ ವಿವಾಹ ಒಂದು ನಿಷೇಧ ಅಧಿಕಾರಿಗಳು ಅಂತ ಒಂದಷ್ಟು ಅಧಿಕಾರಿಗಳನ್ನ ಸರ್ಕಾರ ನೇಮಿಸಿದೆ. ಅಂತ ಅಧಿಕಾರಿಗಳಿಗೆ ನಾವು ಈ ವಿಷಯವನ್ನು ತಲುಪಿಸಬಹುದು. ಹಾಗೇನೆ ಮಹಿಳಾ ಮತ್ತು ಮಕ್ಕಳ ಇಲಾಖೆ, ಆ ಇಲಾಖೆಗೆ ವಿಷಯವನ್ನು ತಿಳಿಸಿದ್ರೆ ಅವರು ಕೂಡ ಅವರ ಕೆಳಮಟ್ಟದ ಅಧಿಕಾರಿಗಳು ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ವಿಷಯವನ್ನು ತಿಳಿಸ್ಬಿಟ್ಟು ಈ ಒಂದು ಬಾಲ್ಯ ವಿವಾಹ ನಿಷೇಧ ಕಾಯ್ದೆಯನ್ನ ತಡೆಗಟ್ತಾರೆ. ಸೊ ಯಾರ್ಯಾರು ಈ ಸರ್ಕಾರದಿಂದ ವಿಶೇಷವಾಗಿ ಈ ಬಾಲ್ಯ ವಿವಾಹ ನಿಷೇಧ ನಿಷೇಧ ಕಾಯ್ದೆಯಡಿ ಅಧಿಕಾರಿಗಳಾಗಿ ನೇಮಿಸ್ತಾರೆ? ಫಸ್ಟ್ ಗ್ರಾಮದಿಂದ ಬಂದ್ರೆ ಗ್ರಾಮ ಲೆಕ್ಕಾಧಿಕಾರಿ ಬರ್ತಾರೆ, ಪಿ ಡಿ ಒ ಬರ್ತಾರೆ, ಕಂದಾಯ ಕಂದಾಯ ಅಧಿಕಾರಿಗಳು ಬರ್ತಾರೆ, ಹಾಗೆ ವಿಲೇಜ್ ಅಕೌಂಟೆಂಟ್ಸ್ ಬರ್ತಾರೆ. ಹಾಗೆ ಅಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿ ಯಾರೇ ಇರಬಹುದು, ಈ ಸರ್ಕಾರ ನೇಮಿಸಿರುವ ಅಧಿಕಾರಿಗಳೇ ಪ್ರಕರಣವನ್ನ ದಾಖಲಿಸಬೇಕು ಅಂತ ಏನಿಲ್ಲ. ಯಾವುದೇ ಒಬ್ಬ ವ್ಯಕ್ತಿ ಅದನ್ನ ನೋಡಿದಾಗ ಅದನ್ನ ಹೋಗಿ ಇಂತಹ ವ್ಯಕ್ತಿಗಳಿಗೆ ಹೇಳಬಹುದು. ಈ ವ್ಯಕ್ತಿಗಳ ಸಹಾಯವನ್ನ ಪಡ್ಕೊಂಡು ಹೋಗಿ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಬಹುದು. ಹಾಗೇನೆ ಇವ್ರ ಜೊತೆಗೆ ನಾವು ನಗರಸಭೆಗೆ ಬಂದ್ರೆ ಅಲ್ಲಿ ಪುರಸಭೆ ಇರಬಹುದು ಅಥವಾ ನಗರಸಭೆ ಇರಬಹುದು ಅಥವಾ ತಹಸೀಲ್ದಾರ್ ಇರಬಹುದು. ಹಾಗೇನೆ ನಮ್ಮ ನಗರಕ್ಕೆ ಬಂದ್ರೆ ಜಿಲ್ಲಾಧಿಕಾರಿ, ಹಾಗೆ ನಗರಸಭೆ, ಕಾರ್ಪೊರೇಷನ್ ಏನ್ ಮಹಾನಗರ ಪಾಲಿಕೆ ಇದೆ ಅಲ್ಲಿನ ಸದಸ್ಯರುಗಳಿರ್ತಾರೆ, ಸಿ ಡಿ ಪಿ ಒ ಏನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅವರಿರ್ತಾರೆ, ಹಾಗೆ ಮಕ್ಕಳ ರಕ್ಷಣಾ ಘಟಕ ಅದಿರ ಇರುತ್ತೆ, ಹಾಗೇನೆ ಅಂಗನವಾಡಿಗಳು, ಹಾಗೆ ಅಲ್ಲಿರುವಂತಹ ಅಂಗನವಾಡಿಯ ಮೇಲ್ವಿಚಾರಕರು, ಹಾಗೆ ಅಲ್ಲಿ ಇಲ್ಲಿ ಇನ್ನು ಮತ್ತೆ ನಾವು ಸಿಟಿಗೆ ಬಂದ್ರೆ, ನಗರಕ್ಕೆ ಬಂತು ಅಂದ್ರೆ ನಗರದಲ್ಲಿ ಮಹಿಳಾ ಮತ್ತು ಮಕ್ಕಳ ಇಲಾಖೆಯವರು, ಸಮಾಜ ಕಲ್ಯಾಣ ಇಲಾಖೆ, ಪ್ರತಿಯೊಂದು ಇಲಾಖೆಯವರು ಕೂಡ ಇದಕ್ಕೆ ಒಬ್ಬ ಅಧಿಕಾರಿಯಾಗಿರ್ತಾರೆ. ಈ ಅಧಿಕಾರಿಗಳೇನ್ ಮಾಡ್ತಾರೆ ಅಂತಂದ್ರೆ ಇವರಿಗೆ ಈ ರೀತಿ ಬಾಲ್ಯ ವಿವಾಹ ಆಗುತ್ತಿದೆ ಅಂದ್ರೆ ಆ ಬಾಲ್ಯ ವಿವಾಹವನ್ನು ತಡೆಗಟ್ಟಿದ್ರೆ ಆ ತಡೆಗಟ್ಟೋದಕ್ಕೆ ಅವರಿಗೆ ಅಧಿಕಾರ ಇರುತ್ತೆ. ಅವರು ನಿಮ್ಮ ಹೆಸರನ್ನು ಗೌಪ್ಯವಾಗಿಟ್ಟು ಈ ಬಾಲ್ಯ ವಿವಾಹವನ್ನು ತಡೆಗಟ್ಟೋದಕ್ಕೆ ಒಂದು ಸಹಾಯವನ್ನು ಮಾಡ್ತಾರೆ. ಹಾಗಾಗಿ ಈ ಬಾಲ್ಯ ವಿವಾಹ ಏನಿದೆ ನಿಷೇಧ ಕಾಯ್ದೆ ಎರಡು ಸಾವಿರದ ಆರರ ಪ್ರಕಾರ ಯಾವುದೇ ಒಂದು ಮಗುವನ್ನ ಹದಿನೆಂಟು ವರ್ಷದ ಒಳಗಿನ ಮಗುವನ್ನ ಮದುವೆ ಮಾಡ್ತು ಅಂದ್ರೆ ಅವರ ತಂದೆ ತಾಯಿ, ಪೋಷಕರು, ಸಂಬಂಧಿಗಳು ಹಾಗೂ ಅಕ್ಕಪಕ್ಕದ ನೆರೆ ಅಕ್ಕಪಕ್ಕದವರು, ನೆರೆಹೊರೆಯವರು, ಜೊತೆಗೆ ಮದುವೆ ಮಾಡ್ಕೊಳ್ತಾ ಇರೋರು, ಪೂಜೆ ಅಲ್ಲಿ ಮದುವೆಯನ್ನು ಮಾಡಿಸುವ ಪುರೋಹಿತರು, ಅವರ ಜೊತೆ ಅಲ್ಲಿ ನೆರೆದಿರುವ ಸಾರ್ವಜನಿಕರಿಗೂ ಕೂಡ ಒಂದು ವರ್ಷದಿಂದ ಎರಡು ವರ್ಷ ಶಿಕ್ಷೆ ಹಾಗೂ ಒಂದು ಲಕ್ಷ ರೂಪಾಯಿ ದಂಡಗಳನ್ನ ಸರ್ಕಾರವು ನೇಮಿಸಿರುತ್ತೆ ನೇಮಿಸಿದೆ. ಹಾಗಾಗಿ ಕಾನೂನಿನಲ್ಲಿ ಶಿಕ್ಷೆ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಖಂಡಿತವಾಗಿ ಇರುತ್ತೆ. ಆ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ಕೂಡ ತಾವು ಬಾಲ್ಯ ವಿವಾಹವನ್ನ ಮಾಡಬಾರ್ದು ಅನ್ನೋದು ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ಪೋಕ್ಸೋ ನ್ಯಾಯಾಲಯ ಯಾವ ರೀತಿ ತನ್ನ ಕಾರ್ಯವೈಖರಿಯನ್ನು ನಡೆಸುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತೇವೆ. ಫಸ್ಟ್ ದೂರನ್ನು ಕೊಡ್ತಾರೆ ನೊಂದಿತರು. ಆ ದೂರದ ಮೇಲೆ ಪೊಲೀಸರು ತನಿಖೆಯನ್ನು ನಡೆಸ್ತಾರೆ. ತನಿಖೆಯನ್ನು ಮಾಡಿಸಿ ಮಾಡಿದ್ಮೇಲೆ ಅವರು ಅಂತಿಮ ವರದಿ ಅಂದರೆ ಚಾರ್ಜ್ ಶೀಟ್ ಏನಿದೆ ಅದನ್ನು ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ. ಇದಾದ ನಂತರ ಕೋರ್ಟ್ನಲ್ಲಿ ಆರೋಪಿತರ ವಿರುದ್ಧ ಏನಿದೆ ಚಾರ್ಜನ್ನು ಮಾಡ್ತೀವಿ, ಆರೋಪ ಆಪಾದನೆಯನ್ನು ಮಾಡ್ತೀವಿ. ಇದಾದ ನಂತರ ಸಾಕ್ಷಿಗಳ ವಿಚಾರಣೆಗೆ ಬರುತ್ತೆ. ಸಾಕ್ಷಿಗಳ ವಿಚಾರಣೆ ಯಾವ ರೀತಿ ನಡೆಯುತ್ತೆ? ಈಗ ಬೇರೆ ನೀವು ಕಾ ನೋಡಿರಬಹುದು, ಬೇರೆ ಕೋರ್ಟ್ಗಳಲ್ಲಿ ಎಲ್ಲ ಓಪನ್ ಆಗಿರುತ್ತೆ, ಬರ್ತಾರೆ, ಸಾಕ್ಷಿಗಳು ನಿಂತ್ಕೊಂತಾರೆ, ಅಲ್ಲಿ ಅಭಿಯೋಜಕರು ಒಂದು ಕಡೆ ಕ್ವಶನ್ ಅನ್ನ ಕೇಳ್ತಾರೆ, ಆ ಅಭಿಯೋಜಕರ ನಂತರ ಅಪೋಸಿಟ್ ಏನು ಆರೋಪಿ ಪರ ವಕೀಲರು ಕ್ವಶನ್ ಅನ್ನ ಮಾಡ್ತಾರೆ. ಆದರೆ ನಮ್ಮ ಒಂದು ಏನು ಪೋಕ್ಸೋ ನ್ಯಾಯಾಲಯ ಇದೆ, ಆ ಪೋಕ್ಸೋ ನ್ಯಾಯಾಲಯದಲ್ಲಿ ಒಂದು ಸಾಕ್ಷಿಗಳ ವಿಚಾರಣೆ ಅಂದ್ರೆ ನೊಂದ ಬಾಲಕಿಯ ವಿಚಾರಣೆ ನಡಿಬೇಕಾಗಿರೋದು ಒಂದು ನಾಲ್ಕು ಗೋಡೆಗಳ ಮಧ್ಯೆ. ಅಂದ್ರೆ ನಮ್ಮ ಏನಿರುತ್ತೆ ಕೋರ್ಟ್ ಏನಿರುತ್ತೆ ಆ ಕೋರ್ಟ್ ಒಳಗಡೆ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ಅಂತ ನಾವು ಕರಿತೀವಿ. ಹೊರಗಿನಿಂದ ಯಾರೂ ಕೂಡ ಆ ಒಂದು ಮಗುವಿನ ವಿಚಾರಣೆಯನ್ನು ನೋಡುವಂತಿಲ್ಲ, ಹಾಗೂ ಆರೋಪಿ ಮಗುವನ್ನು ನೋಡುವ ಹಾಗಿಲ್ಲ. ಆರೋಪಿ ವಿಡಿಯೋ ಮುಖಾಂತರ ಆತನ ವಿಡಿಯೋವನ್ನು ಆಫ್ ಮಾಡಿರ್ತೀವಿ. ಅದಾದ್ಮೇಲೆ ಮಗು ಸಾಕ್ಷ್ಯಕ್ಕೆ ಬರುತ್ತೆ, ಮಗುವನ್ನ ಕಟ್ಟಕಟ್ಟೆಯಲ್ಲಿ ನಿಲ್ಲಿಸೋದಿಲ್ಲ, ಮಗುವಿಗೆ ಅಂತಾನೆ ಒಂದು ಆಸನವನ್ನು ಕೊಟ್ಟು ಕೂರಿಸ್ತೀವಿ. ಆ ಮಗುವನ್ನ ಕೂರಿಸಿ ಆ ಮಗುವಿಗೆ ಪ್ರಶ್ನೆಯನ್ನ ಕೇಳ್ತಾರೆ. ಆ ಮಗುವಿಗೆ ಪ್ರಶ್ನೆಯನ್ನ ಕೇಳೋದು ಜಡ್ಜ್ ಮಾತ್ರ ಕೇಳ್ತಾರೆ. ಹಾಗೂ ಉತ್ತರವನ್ನ ಆ ಆರೋಪಿ ಪರ ವಕೀಲರು ಕ್ವಶನ್ ಅನ್ನ ಕೇಳಬೇಕಾದ್ರೆ ಮಗುವಿಗೆ ನೇರ ಪ್ರಶ್ನೆಗಳನ್ನು ಹಾಕುವಂತಿಲ್ಲ, ಹಾಗೂ ಆ ಮಗುವಿಗೆ ಅಸಭ್ಯವಾದ ಪ್ರಶ್ನೆಗಳನ್ನ ಕೇಳುವಂತಿಲ್ಲ. ಹಾಗಾಗಿ ಯಾವುದೇ ಒಂದು ಪ್ರಶ್ನೆಗಳನ್ನು ಕೇಳಬೇಕಾದ್ರೆ ಒಂದು ಪ್ರಶ್ನೆಯ ಒಂದು ಕ್ವಶನ್ ಅನ್ನ ಒಂದು ಹತ್ತು ಒಂದು ಹತ್ತು ಇರ್ಬೋದು, ಐವತ್ತು ಇರ್ಬೋದು, ನೂರು ಕ್ವಶನ್ ಇರ್ಬೋದು, ಅಷ್ಟು ಕ್ವಶನ್ ಅನ್ನ ಬರೆದು ಅವರು ನ್ಯಾಯಾಲಯದ ಜಡ್ಜ್ ನ್ಯಾಯಾಧೀಶರಿಗೆ ಕೊಡಬೇಕು. ನ್ಯಾಯಾಧೀಶರು ಆ ಪ್ರಶ್ನೆಗಳನ್ನ ಆ ನೊಂದ ಬಾಲಕಿಯನ್ನ ಕೇಳ್ತಾರೆ. ಆಗ ನೊಂದ ಬಾಲಕಿ ಅದರ ಉತ್ತರವನ್ನ ಕೊಡ್ತಾಳೆ. ಡೈರೆಕ್ಟ್ ಆಗಿ ಯಾವತ್ತೂ ಕೂಡ ಆರೋಪಿ ಪರ ವಕೀಲರು ನೊಂದ ಬಾಲಕಿಯನ್ನ ಮಾತನಾಡಿಸೋ ಹಾಗಿಲ್ಲ, ಹಾಗೂ ಆ ಪ್ರಶ್ನೆಗಳನ್ನು ಕೂಡ ಕೇಳೋ ಹಾಗಿಲ್ಲ. ಇದಾದ ನಂತರ ನೆಕ್ಸ್ಟ್ ತಂದೆ ತಾಯಿ ಇರಬಹುದು ಅಥವಾ ಪಂಚಸಾಕ್ಷಿಗಳಿರ್ಬೋದು. ಯಾರಿಗೆ ತೊಂದರೆ ಇದೆ ಮೇಡಮ್ ನಾವು ಓಪನ್ ಕೋರ್ಟಲ್ಲಿ ಹೇಳಲ್ಲ ಅಂದ್ರೆ ಅಂಥವರಿಗೆ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ಅಂತ ನಾವು ಮಾಡ್ತೀವಿ. ಎಕ್ಸ್ಪೆಷಲಿ ನಮ್ಮ ಪೋಕ್ಸೋ ನ್ಯಾಯಾಲಯಗಳಲ್ಲಿ ಈ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ಅತಿ ಹೆಚ್ಚು ಉಪಯೋಗವನ್ನ ಮಾಡ್ತೀವಿ. ಅಂದ್ರೆ ಹೆಣ್ಣು ಮಗು ನೊಂದ ಬಾಲಕಿಗೆ ತುಂಬಾ ತೊಂದರೆ ಇದೆ ಅಂದ್ರೆ ಕೋರ್ಟಿಗೆ ಕೂಡ ಕರ್ಸೋದಿಲ್ಲ, ಆಕೆಯನ್ನು ವಿ ಸಿ ಮುಖಾಂತರ ನಾವು ಆ ಆಕೆಯ ತೊಂದರೆ ಏನಾಗಿದೆ ಅದನ್ನ ಕೇಳಿಸ್ತೀವಿ. ಆ ರೀತಿ ಕೂಡ ನಾವು ಪ್ರೊಸೀಡಿಂಗ್ಸ್ ಅನ್ನ ನಾವು ಮಾಡ್ತಾ ಇದ್ದೀವಿ. ಇದಿಷ್ಟು ಒಂದು ನ್ಯಾಯಾಲಯದಲ್ಲಿ ನಡೆಯುವಂತಹ ಒಂದು ಕಾರ್ಯಕಲಾಪ. ಈ ವಿಚಾರಣೆಗಳು ಎಲ್ಲ ಆದ್ಮೇಲೆ ಆರೋಪಿ ಪರ ವಕೀಲರ ವಿಚಾರಣೆಯು ಆದ ನಂತರ ನೆಕ್ಸ್ಟ್ ಸ್ಟೆಪ್ ಅಂತಂದ್ರೆ ಆರೋಪಿಯ ತ್ರೀ ತ್ರೀ ಒನ್ ತ್ರೀ ಒಂದು ಸ್ಟೇಟ್ಮೆಂಟ್ ಇರುತ್ತೆ. ಇದಾದ ನಂತರ ಆರ್ಗ್ಯುಮೆಂಟ್ಸ್ ಇರುತ್ತೆ. ಆರೋಪಿ ಪರ ವಕೀಲರು ಹಾಗೂ ಸರ್ಕಾರಿ ಅಭಿಯೋಜಕರು ಇಬ್ಬರು ಕೂಡ ಆ ಒಂದು ವಾದ ವಿವಾದಗಳನ್ನ ಮಾಡ್ತಾರೆ. ವಾದ ವಿವಾದದ ನಂತರ ಲಾಸ್ಟ್ ಅಲ್ಲಿ ತೀರ್ಪನ್ನ ನ್ಯಾಯಾಧೀಶರು ನೀಡ್ತಾರೆ.
ಮೊದಲಿಗೆ ಪಾವಗಡದಲ್ಲಿ ನಡೆದಂತಹ ಒಂದು ಘಟನೆಯ ಬಗ್ಗೆ ನಾನು ವಿವರಿಸ್ತೇನೆ. ಆ ನೊಂದ ಬಾಲಕಿ ಸುಮಾರು ಒಂದು ಏಳು ವರ್ಷದ ಮಗು ಆಗಿತ್ತು. ಆ ಮಗು ಮನೆಯಲ್ಲಿ ತನ್ನ ತಮ್ಮ ಐದು ವರ್ಷದ ತಮ್ಮನ ಜೊತೆ ಮನೆ ಮುಂದೆ ಆಟ ಆಡ್ತಾ ಇರ್ತಾರೆ. ಅದೇ ಮನೆಯ ಸ್ವಲ್ಪ ಮುಂದಕ್ಕೆ ಪಕ್ಕದಲ್ಲಿ ಒಂದು ಹುಣಸೆ ಮರ ಇರುತ್ತೆ. ಆ ಹುಣಸೆ ಮನೆಯ ಹಿಂಭಾ ಮನೆಯ ಮರದ ಹಿಂಭಾಗದಲ್ಲಿ ಆ ಆರೋಪಿಯ ಮನೆ ಇರುತ್ತೆ. ಆರೋಪಿ ಈ ಮಗು ಆಟ ಆಡ್ತಿರೋದು ನೋಡಿ ಈ ಮಗುವನ್ನ ಕರೀತಾನೆ. ಕರೆದು ಬಾ, ನಿಂಗೆ ಹುಣಸೆ ಹಣ್ಣನ್ನ ಕೊಡ್ತೇನೆ ಅಂತ ಹೇಳ್ತಾನೆ. ಚಿಕ್ಕ ಮಕ್ಕಳು ಹುಣಸೆಕಾಯಿ ಅಲ್ವಾ ಅಂದ್ಬಿಟ್ಟು ಹೋಗ್ ಹೋಗತ್ತೆ. ಹೋದಾಗ ತಮ್ಮಂಗೆ ಹೇಳ್ತಾನೆ, ನೀನು ಹೋಗ್ಬಿಟ್ಟು ಆ ನಿಮ್ಮಮ್ಮಂಗೆ ಹೇಳ್ಬಿಟ್ ಬಾ, ಆಮೇಲಿಂದ ನಾನು ನಿನ್ನ ಅಕ್ಕನ ಅಷ್ಟೊತ್ತಿಗೆ ಹುಣಸೆಕಾಯಿ ಕಿತ್ಕೊಡ್ತೀನಿ ಅಂತ ಹೇಳ್ತಾನೆ. ಆ ತಮ್ಮ ಏನು ಮಾಡ್ತಾನೆ, ಓ ನಮ್ಮ ನಮ್ಮ ಅಂಕಲ್ ಹೇಳ್ತಾ ಇದ್ದಾನಲ್ಲ ಅಂತ ಹೇಳ್ಬಿಟ್ಟು ಮನೆಗೆ ಬರ್ತಾನೆ. ಅಷ್ಟರೊಳಗೆ ಈತ ಈ ಮಗುವನ್ನ ತನ್ನ ಮನೆಯ ಒಳಗೆ ಕರೆದುಕೊಂಡು ಹೋಗಿ ಆ ಮಗುವಿನ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಮಾಡ್ತಾನೆ. ಅದೇ ಸಮಯಕ್ಕೆ ಈ ಮಗು ಹೋಗಿ ನೋಡ್ಬಿಡುತ್ತೆ ತಮ್ಮ. ನೋಡಿ ತಮ್ಮ ಸೀದಾ ಬಂದು ತನ್ನ ತಾಯಿ ಹತ್ರ ಹೇಳುತ್ತೆ. ಈ ಹುಡುಗಿ ಅಳ್ತಾ ಇರತ್ತೆ. ಈ ಹುಡುಗಿಗೆ ಸ್ವಲ್ಪ ಏನ್ ಹೇಳ್ಬೇಕಂತ ಗೊತ್ತಾಗಲ್ಲ, ಗಾಬರಿ ಆಗಿರುತ್ತೆ ನೊಂದ ಬಾಲಕಿಗೆ. ಆಗ ನೊಂದ ಬಾಲಕಿಯ ತಮ್ಮ ಬಂದು ತಾಯಿಗೆ ಈ ತರ ಅಣ್ಣ ಅಕ್ಕನ ಮೇಲೆ ಏನೇನೋ ಮಾಡ್ತಿದ್ದಮ್ಮ ಅಂತ ಹೇಳಿ ಅಂತ. ನಂತರ ಆ ನೊಂದ ಬಾಲಕಿ ಮತ್ತು ಆಕೆಯ ತಮ್ಮ ಇಬ್ಬರ ಒಂದು ಹೇಳಿಕೆಗಳನ್ನ ಪಡ್ಕೊಂಡು ಇಬ್ಬರನ್ನು ಕೂಡ ಸಾಕ್ಷಿಗಳನ್ನಾಗಿ ಪರಿಗಣಿಸಿ ಕೋರ್ಟ್ನಲ್ಲಿ ನ್ಯಾಯಾಲಯದ ಮುಂದೆ one six column one sixty four ಅಡಿಯಲ್ಲಿ ಹೇಳಿಕೆಯನ್ನು ಕೂಡ ದಾಖಲೆ ಮಾಡ್ಕೊಳ್ತಾರೆ. ಇದಾದ್ಮೇಲೆ ನ್ಯಾಯಾಲಯದಲ್ಲಿ ಸಾಕ್ಷಿಗಳ ವಿಚಾರಣೆ ನಡೆಯುತ್ತೆ. ಆ ಸಾಕ್ಷಿಗಳ ವಿಚಾರಣೆಯಲ್ಲಿ ಮುಖ್ಯವಾಗಿ ಯಾರು ಪ್ರತ್ಯಕ್ಷ ಸಾಕ್ಷಿಯಾದಂತಹ ಒಂದು ಐದು ವರ್ಷದ ಮಗು ಆದಂತಹ ಆ ನೊಂದ ಬಾಲಕಿಯ ತಮ್ಮ ನಡೆದ ಘಟನೆಗಳನ್ನ ವಿವರವಾಗಿ ತಿಳಿಸಿ ಆರೋಪಿಯನ್ನು ಗುರುತಿಡಿದು, ಈತ ನಮ್ಮ ಮನೆಯ ಹತ್ರ ಇರುವಂತಹ ನಮ್ಮ ನಾಯ ಪಕ್ಕದ ಮನೆಯ ಅಣ್ಣ ಈತ ಅಂತ ಎಲ್ಲ ಹೇಳಿ ಆ ಒಂದು ನಡೆದ ಘಟನೆಯನ್ನ ವಿವರವಾಗಿ ನ್ಯಾಯಾಲಯದಲ್ಲಿ ತಿಳಿಸ್ತಾರೆ. ಆಗ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯುತ್ತೆ. ವಿಚಾರಣೆಯ ನಂತರ ಆ ವಾದ ಮತ್ತು ಪ್ರತಿವಾದಗಳಲ್ಲಿ ಆ ವಾದ ಮಂಡನೆಯಾಗುತ್ತೆ. ಇದೆಲ್ಲ ಆದ ನಂತರ ಆ ಪ್ರಕರಣದಲ್ಲಿ ನ್ಯಾಯಾಧೀಶರು ಆರೋಪಿಗೆ ಇಪ್ಪತ್ತು ವರ್ಷದ ಶಿಕ್ಷೆಯನ್ನು ನೀಡ್ತಾರೆ ಹಾಗೂ ಒಂದು ಲಕ್ಷ ರು ದಂಡವನ್ನು ಹಾಕ್ತಾರೆ. ಹಾಗೂ ನೊಂದ ಬಾಲಕಿಗೆ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದಿಂದ ನಾಲ್ಕು ಲಕ್ಷ ರುಗಳ ಪರಿಹಾರವನ್ನು ಕೊಟ್ಟು ದಂಡದ ಮೊತ್ತದಲ್ಲಿ ತೊಂಬತ್ತೈದು ಸಾವಿರ ರುಗಳನ್ನು ನೀಡುವಂತೆ ಆದೇಶವನ್ನು ಮಾಡ್ತಾರೆ. ಒಟ್ಟಾರೆಯಾಗಿ ನೊಂದ ಬಾಲಕಿ ಎಂಟು ವರ್ಷದ ಮಗುವಿಗೆ ನಾಲ್ಕು ಲಕ್ಷದ ತೊಂಬತ್ತೈದು ಸಾವಿರ ಪರಿಹಾರ ಬರುತ್ತದೆ. ಹಾಗೆ ಆ ಏನು ಆರೋಪಿ ಇದ್ದಾನೆ ಆತನಿಗೆ ಇಪ್ಪತ್ತು ವರ್ಷಗಳ ಸಜೆ ಆಗುತ್ತೆ. ಆ ಆರೋಪಿ ಈಗಾಗಲೇ ಮದುವೆ ಆಗಿ ಅವನಿಗೆ ಎರಡು ಮಕ್ಕಳು ಇರ್ತಾರೆ. ಹಾಗಾಗಿ ಆ ಮಕ್ ಆ ಯಾಕೆಂದ್ರೆ ನಾನು ಹೇಳ್ತಾ ಇರೋದು ಅಂದ್ರೆ, ಆ ಕ್ಷಣಿಕ ಸುಖಕ್ಕೋಸ್ಕರ ಸಣ್ಣ ಸಣ್ಣ ಮಕ್ಕಳ ಮೇಲೆ ದೌರ್ಜನ್ಯವನ್ನ ಮಾಡ್ತಾರೆ. ಅವರು ಅವರ ಪ್ರಕಾರ ಏನಂದ್ರೆ, ಆ ಸಣ್ಣ ಮಕ್ಕಳು ಮನೆಗೆ ಹೋಗಿ ಯಾವುದೇ ವಿಷಯವನ್ನ ಹೇಳೋದಿಲ್ಲ, ಅಲ್ಲೇ ಮರೆ ಮಾಚ್ಬಿಡ್ತಾರೆ ಅಂತ ಅನ್ಕೊಳ್ತಾರೆ. ಆದ್ರೆ ಸಣ್ಣ ಮಕ್ಕಳ ಮೇಲೆ ಮಾಡಿದ್ರೆ ಅವರು ದೊಡ್ಡ ಮಕ್ಕಳಿಗಿನ್ನ ತುಂಬಾ ಚೆನ್ನಾಗಿ ಮನೇಲಿ ಹೋಗಿ ನಡೆದ ಘಟನೆಗಳನ್ನ ವಿವರಿಸ್ತಾರೆ. ಇಪ್ಪತ್ತು ವರ್ಷ ಶಿಕ್ಷೆ ಅನ್ನೋದು ಹುಡುಗಾಟ ಅಲ್ಲ. ಒಂದು ವರ್ಷ ಶಿಕ್ಷೆ ಅನುಭವಿಸೋದೇ ಒಂದು ದಿನ ನಾವು ಒಂದು ಮನೆ ಒಳಗಡೆ ಬಂದಿಖಾನೆಯಾಗಿರೋದು ಅಂದ್ರೆ ಕಷ್ಟ. ಆತ ಅಂತಹ ಅದರಲ್ಲಿ ಇಪ್ಪತ್ತು ವರ್ಷ ಅನ್ನೋದು ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಏನ್ ಹೇಳ್ತೀನಿ ಅಂದ್ರೆ, ಯಾವುದೇ ಕಾರಣಕ್ಕೂ ಯಾವುದೇ ಮಕ್ಕಳಿರ್ಬೋದು, ಗಂಡು ಮಕ್ಕಳಿರ್ಬೋದು, ಹೆಣ್ಣು ಮಕ್ಕಳಿರ್ಬಹುದು, ಯಾವುದೇ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಮಾಡಬೇಡಿ ಅಂತ ಹೇಳ್ತೀನಿ.